ನನ್ನ ಪ್ರಿಯ ಶಿಕ್ಷಕರೇ, ಸಹಪಾಠಿಗಳೇ ಮತ್ತು ಅತಿಥಿಗಳೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಎಲ್ಲರೂ ಸೇರಿ 15ನೇ ಆಗಸ್ಟ್ ಸ್ವಾತಂತ್ರ್ಯ ದಿನವನ್ನು ಹೆಮ್ಮೆ ಹಾಗೂ ಗೌರವದಿಂದ ಆಚರಿಸುತ್ತಿದ್ದೇವೆ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ದಿನ. 1947ನೇ ಸಾಲಿನ ಆಗಸ್ಟ್ 15ರಂದು ಭಾರತವು ಬ್ರಿಟಿಷ್ ಬಂಧನದಿಂದ ಮುಕ್ತವಾಗಿ ಸ್ವಾತಂತ್ರ್ಯವನ್ನು ಪಡೆಯಿತು. ಈ ದಿನ ನಾವು ದಾಸ್ಯದಿಂದ ಬಿಡುಗಡೆ ಹೊಂದಿದ ದಿನವಾಗಿದೆ. ಇದು ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗದ ಫಲವಾಗಿದೆ. ನಮ್ಮ ದೇಶವನ್ನು ಸ್ವಾತಂತ್ರ್ಯಗೊಳಿಸಲು ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಬಾಲಗಂಗಾಧರ್ ತಿಲಕ್, ಜವಾಹರ್ಲಾಲ್ ನೆಹರು ಮತ್ತು ಅನೇಕ ಹೋರಾಟಗಾರರು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಅವರು ಮಾತ್ರವಲ್ಲ, ಸಾವಿರಾರು ಅಪರಿಚಿತ ಹೋರಾಟಗಾರರು ಕೂಡ ತಮ್ಮ ಜೀವನದ ಹಂಗನ್ನು ತೊರೆದು ಈ ದೇಶಕ್ಕೆ ಮುಕ್ತಿಯನ್ನು ತಂದುಕೊಟ್ಟಿದ್ದಾರೆ. ಅವರು ಹೆಸರುಗಳಿಗೆ ಬರುವವರಾಗಿರಲಿಲ್ಲ, ಆದರೆ ಅವರ ತ್ಯಾಗ ನಮ್ಮ ಸ್ವಾತಂತ್ರ್ಯ ಸ್ವಪ್ನವನ್ನು ಸಾಕಾರಗೊಳಿಸಿತು. ಅನೇಕರು ತೋರಣ ಹಾರಿಸುವಂತೆಯೂ ಇಲ್ಲದೆ ಕಾರಾಗೃಹದಲ್ಲಿ ಅಮಾನವೀಯವಾಗಿ ನೊಂದರು. ಅನೇಕರು ತಮ್ಮ ಕುಟುಂಬವನ್ನು ನೋಡದೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು. ಅವರ ಬಲಿದಾನ ನಮಗೆಲ್ಲ ಒಂದು ದೊಡ್ಡ ಋಣ. ಅವರು ಬದುಕಿಲ್ಲದಿದ್ದರೂ ನಮ್ಮ ಹಿಂದೆ ಉಳಿದಿದ್ದು ದೇಶದ ಮೇಲೆ ಅವರ ಪ್ರೀತಿಯ ಕತೆಗಳು ಮತ್ತು ತ್ಯಾಗದ ಅಧ್ಯಾಯಗಳು. ಇಂದಿನ ಯುವ ಪೀಳಿಗೆಗೆ ಅವರ ಬಲಿದಾನವನ್ನು ಮರೆಯದೆ ಅದನ್ನು ಸ್ಮರಿಸಬೇಕು ಮತ್ತು ಅವರ ಕನಸಿನ ಭಾರತವನ್ನು ನಿರ್ಮಿಸುವ ನಂಬಿಕೆಯನ್ನು ಬೆಳೆಸಬೇಕು. ಈ ಮಾತು ನಾವು ಯಾವತ್ತೂ ಮರೆಯಬಾರದು. ಸ್ವಾತಂತ್ರ್ಯ ಸೌಲಭ್ಯವಲ್ಲ, ಅದು ಲಭಿಸಿದ ಫಲಿತಾಂಶವಲ್ಲ, ಅದು ಜಯಿಸಿರುವ ಹಕ್ಕು. ಈ ದಿನ ನಾವು ನಮ್ಮ ದೇಶದ ಅಭಿವೃದ್ಧಿಗಾಗಿ ಮತ್ತು ಸಮಾಜದಲ್ಲಿ ಶಾಂತಿ, ಸಮಾನತೆ ಹಾಗೂ ಸಹಭಾವವನ್ನು ಬೆಳೆಸುವ ಸಂಕಲ್ಪವನ್ನು ಮಾಡಬೇಕು. ಸ್ವಾತಂತ್ರ್ಯ ನಮಗೆ ಹಬ್ಬದ ದಿನವಲ್ಲ, ಬದಲಾಗಿ ಹೊಸ ಬದಲಾಗುವ ಚಿಂತನೆಯ ದಿನವಾಗಬೇಕು. ಪ್ರತಿ ಬಡವನಿಗೆ ಅನ್ನ, ಪ್ರತಿಯೊಂದು ಮಗುವಿಗೆ ಶಿಕ್ಷಣ, ಪ್ರತಿಯೊಬ್ಬರಿಗೂ ಆರೋಗ್ಯ ಸೇವೆಗಳು ಸಿಗಬೇಕೆಂಬ ದೃಷ್ಟಿ ಕೋನವನ್ನು ನಾವು ಬೆಳೆಸಬೇಕು. ನಾವೆಲ್ಲರೂ ಒಂದೇ ದೇಶದ ಮಕ್ಕಳಾಗಿದ್ದೇವೆ ಎಂಬ ಭಾವನೆ ಎಲ್ಲರಲ್ಲೂ ಬೆಳೆಯಬೇಕು. ಭಾಷೆ, ಧರ್ಮ ಎನ್ನುವ ಪ್ರತ್ಯೇಕತೆಯ ಕಲ್ಲುಗಳನ್ನು ಬದಿಗೆ ತಳ್ಳಿ ನಾವು ಒಂದು ಭಾರತವನ್ನು ರೂಪಿಸೋಣ. ನಾವು ಪ್ರತಿದಿನ ಪ್ರತಿಯೊಂದು ಕೆಲಸದಲ್ಲೂ ದೇಶದ ಹಿತವನ್ನು ಗಮನದಲ್ಲಿಟ್ಟುಕೊಂಡು ನಡೆದುಕೊಳ್ಳಬೇಕು. ರಾಷ್ಟ್ರದ ಭವಿಷ್ಯ ನಮ್ಮ ಕೈಲಿದೆ ಎಂಬ ಅರಿವು ನಮಗಿರಬೇಕು. ಈ ದಿನವು ಕೇವಲ ತಿರಂಗ ಹಾರಿಸುವ ದಿನವಲ್ಲ, ಇದು ನಿಜವಾದ ದೇಶ ಸೇವೆಯ ತೀರ್ಮಾನ ಮಾಡುವ ದಿನವಾಗಬೇಕು. ಇಂದಿನ ಯುವ ಪೀಳಿಗೆಗೆ ಈ ಸ್ವಾತಂತ್ರ್ಯದ ಸತ್ಯ ಅರ್ಥ ತಿಳಿದುಕೊಳ್ಳುವುದು ಬಹುಮುಖ್ಯ. ಸ್ವಾತಂತ್ರ್ಯ ಅಂದರೆ ಕೇವಲ ಮುಕ್ತತೆ ಅಲ್ಲ, ಅದು ಜವಾಬ್ದಾರಿ ಕೂಡ. ನಮ್ಮ ದೇಶದ ಗೌರವ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಸ್ವಾತಂತ್ರ್ಯ ದಿನ ಎಂದರೆ ಕೇವಲ ಹಬ್ಬವಲ್ಲ, ಅದು ಒಂದು ಸ್ಮರಣೆ. ಇದು ನಮ್ಮ ನಾಡು ಭವಿಷ್ಯದೆಡೆಗೆ ಹೆಜ್ಜೆ ಇಟ್ಟ ದಿನ. ಆದರೆ ಅದರ ಹಿಂದಿರುವ ತ್ಯಾಗ, ಬಲಿದಾನ, ಶ್ರಮ ಮತ್ತು ಶೌರ್ಯವನ್ನು ಮರೆಯಬಾರದು. ಈ ದಿನ ನಮಗೆ ತ್ಯಾಗದ ಪಾಠವನ್ನು, ಧೈರ್ಯದ ದಿಕ್ಕನ್ನು ತೋರಿಸುತ್ತದೆ. ಇದು ಕೇವಲ ನಮ್ಮ ದೇಶದ ಮೇಲಿನ ಹೆಮ್ಮೆಯಲ್ಲ, ಇದು ನಮ್ಮ ಕರ್ತವ್ಯದ ನೆನಪು ಕೂಡ ಆಗಿದೆ. ನಾವೆಲ್ಲರೂ ನಿಷ್ಠೆಯೊಂದಿಗೆ, ಪ್ರಾಮಾಣಿಕತೆಯೊಂದಿಗೆ ದೇಶದ ಕಟ್ಟಡವನ್ನು ಬಲಪಡಿಸಬೇಕು. ನಾವು ಸ್ವಾತಂತ್ರ್ಯದ ದೇಶದ ನಾಗರಿಕರಾಗಿದ್ದರೂ ನಿಜವಾದ ಪ್ರಜಾಪ್ರಭುತ್ವದ ಅರ್ಥವನ್ನು ಅಳವಡಿಸಿಕೊಂಡಾಗ ಮಾತ್ರ ನಾವು ಸ್ವಾತಂತ್ರ್ಯದ ಮೂಲ ಅರ್ಥವನ್ನು ಬದುಕಬಹುದು. ಈ ದಿನವು ನಮ್ಮಲ್ಲಿ ಪ್ರಶ್ನೆ ಎಬ್ಬಿಸಬೇಕು: ನಾನು ನನ್ನ ದೇಶದ ಸೈನಿಕನಂತೆ ಹೊಣೆ ಹೊತ್ತಿದ್ದೀನಾ? ನಾನು ಸ್ವಾತಂತ್ರ್ಯವನ್ನು ಗೌರವಿಸುತ್ತೀನಾ? ಅಂತಹ ಆತ್ಮ ಪರಿಶೀಲನೆಯ ದಿನವಾಗಿ ಇದನ್ನು ಪರಿಗಣಿಸಬೇಕು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.